ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಆರನೆಯ ದಿನ. ಆರನೆಯ ದಿನ ಅಂದರೆ ವಿಶೇಷವಾಗಿ ಆ ಭಗವತಿಯನ್ನ, ಆ ಜಗನ್ಮಾತೆಯನ್ನ ಕಾತ್ಯಾಯನಿ ಅವತಾರದಲ್ಲಿ ಪೂಜಿಸುವಂತಹ ಈ ದಿನ. ಅದೇ ದೇವಿಯನ್ನ, ಕಾತ್ಯಾಯನಿಯ ಅವತಾರದಲ್ಲಿರುವಂತಹ ದೇವಿಯನ್ನ ಮಹಿಷಾಸುರ ಮರ್ದಿನಿ ಅನ್ನುವಂತಹ ಹೆಸರಿನಿಂದ ಕೂಡ, ಆ ಮಹಿಷಾಸುರ ಮರ್ದಿನಿಯ ರೂಪದಿಂದಲೂ ಕೂಡ ಇವತ್ತು ಪೂಜಿಸ್ತಾರೆ. ಈ ಕಾತ್ಯಾಯನಿ ದೇವಿಯನ್ನ ಮಹಿಷಾಸುರ ಮರ್ದಿನಿ ಅನ್ನುವಂತಹ ಹೆಸರಿನಿಂದ ಆ ರೂಪದಿಂದ ಪೂಜೆ ಮಾಡುವಂತಹ ಹಿನ್ನೆಲೆಯೇನು? ಆ ಜಗನ್ಮಾತೆ ಕಾತ್ಯಾಯನಿಯಾಗಿ ಅವತಾರವನ್ನು ತಾಳಿ ಯಾವ ಕಾರಣಕ್ಕಾಗಿ ಕಾತ್ಯಾಯನಿ ಆದ್ಲು ಅನ್ನುವಂತಹ ಒಂದು ಹಿನ್ನೆಲೆಯನ್ನು ನಾವು ಇವತ್ತು ಚಿಂತನೆಯನ್ನ ಮಾಡೋಣ. ವೀಕ್ಷಕರೇ, ವಿಶೇಷವಾಗಿ ಈ ಕಾತ್ಯಾಯನಿ ದೇವಿಯ ಅವತಾರದ ಒಂದೇ ಹಿಂದೆ ಒಂದು ಅದ್ಭುತವಾಗಿರುವಂತಹ ಆ ಸತ್ಯ, ಅದ್ಭುತವಾಗಿರುವಂತಹ ಈ ಕಥೆ ಪೌರಾಣಿಕ ಹಿನ್ನೆಲೆಯಲ್ಲಿ ಸಿಗ್ತದೆ. ಆ ಪೌರಾಣಿಕ ಹಿನ್ನೆಲೆ ಪ್ರಕಾರ ಕಾತ್ಯಾಯನಿ ದೇವಿಯ ಅವತಾರಕ್ಕೆ ಕಾರಣವೇನು ಅಂತ ಹೇಳಿ ಚಿಂತನೆ ಮಾಡಿದಾಗ, ಹಿಂದೆ ಒಬ್ಬ ಮಹಾನ್ ಋಷಿ ಕತ್ ಅನ್ನುವಂತಹ ಒಬ್ಬ ಋಷಿ, ಕತ್ ಅನ್ನುವಂತಹ ಋಷಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಕಾತ್ಯಾಯನ್. ಕಾತ್ಯಾಯನ್ ಅನ್ನುವಂತಹ ಆ ಋಷಿಯ ಮಗ, ಅವನು ವಯಸ್ಸಿಗೆ ಬಂದ ಮದುವೆ ಆಗಿದ್ದ. ಅವನಿಗೆ ಒಂದು ಇಂಥ ಆಸೆ ಇತ್ತಲ್ಲ, ಸಾಕ್ಷಾತ್ ಭಗವತಿಯನ್ನ, ಸಾಕ್ಷಾತ್ ಜಗನ್ಮಾತೆಯೇ ನನ್ನ ಗರ್ಭದಲ್ಲಿ ಜನಿಸಬೇಕು, ಸಾಕ್ಷಾತ್ ಭಗವತಿಯೇ ನನ್ನ ಮಗಳಾಗಿ ಜನಿಸಬೇಕು ಅನ್ನುವಂತಹ ಆ ವಿಶೇಷವಾಗಿರುವಂತಹ ಹಂಬಲದಿಂದ ಆ ಕಾತ್ಯಾಯನ್ ಅನ್ನುವಂತಹ ಋಷಿ ಅನೇಕ ವರ್ಷಗಳ ಕಾಲ ಕಠಿಣವಾಗಿರುವಂತಹ ತಪಸ್ಸನ್ನ ಆಚರಣೆ ಮಾಡಲಿಕ್ಕೆ ಕೂಡ್ತಾನೆ. ಆಗ ಆ ಆ ಕಾತ್ಯಾಯನ್ ಅನ್ನುವಂತಹ ಋಷಿ ತಪಸ್ಸಿಗೆ ಕುಳಿತಾಗ ಅದೇ ಸಂದರ್ಭದಲ್ಲಿ ಮಹಿಷಾಸುರ ಅನ್ನುವಂತಹ ಒಬ್ಬ ಮಹಾನ್ ರಾಕ್ಷಸ, ಮಹಿಷಾಸುರ ಅಂದ್ರೆ ಹೆಸರಿನಲ್ಲೇ ಇರುವ ಹಾಗೆ ಮಹಿಷ ಎಂದರೆ ಕೋಣ, ಅಸುರ ಎಂದರೆ ರಾಕ್ಷಸ. ಆ ಮಹಿಷಾಸುರ ರಾಕ್ಷಸ ಹೆಂಗಿದ್ದ ಅಂದ್ರೆ ನೋಡ್ಲಿಕ್ಕೆ ಅರ್ಧ ಶರೀರ ಕೋಣನ ಶರೀರ, ಇನ್ ಅರ್ಧ ಶರೀರ ರಾಕ್ಷಸನ ಶರೀರ. ಹೀಗೆ ರಾಕ್ಷಸ ಮತ್ತು ಕೋಣ ಇಬ್ಬರ ಶರೀರ ಕೂಡಿ ಒಬ್ಬ ಅಸುರ ತಯಾರಾಗಿದ್ದ. ಅವನೇ ಮಹಿಷಾಸುರ. ಈ ಮಹಿಷಾಸುರ ಒಂದು ಕ್ಷ ಒಂದು ಸಮಯದಲ್ಲಿ ಬ್ರಹ್ಮನನ್ನ ಕುರಿತು ತಪಸ್ ಮಾಡ್ತಾನಂತೆ. ಆ ಬ್ರಹ್ಮ ಪ್ರತ್ಯಕ್ಷವಾದಾಗ ಇವನು ಕೂಡ ಆ ಬ್ರಹ್ಮನಿಗೆ ವರ ಬೇಡ್ತಾನೆ. ಏನಂದ್ರೆ, ನಾನು ಸಾಯಬಾರದು, ನಾನು ಅಮರನಾಗಬೇಕು ಅಂತ ವರ ಕೊಡು ಅಂದಾಗ ಆ ಬ್ರಹ್ಮ ಮತ್ತೆ ನಕ್ಕ ಹೇಳ್ತಾನೆ, ಈ ಒಂದು ವಿಶೇಷವಾಗಿರುವಂತಹ ಪ್ರಕೃತಿಯ ನಿಯಮ ಏನಿದೆ ಅಂದ್ರೆ, ಹುಟ್ಟಿದವರು ಸಾಯಲೇಬೇಕು, ನಿನಗೆ ಅಮರನಾಗುವಂತ ವರ ಕೊಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದಾಗ ಇವನು ಕೂಡ ವಿಚಾರ ಮಾಡ್ತಾನೆ, ಏನಂದ್ರೆ ನಾನು ಮಹಾನ್ ರಾಕ್ಷಸ, ನನ್ನಷ್ಟು ಶಕ್ತಿವಂತರು ಈ ಜಗತ್ತಿನಲ್ಲಿ ಇಲ್ಲ, ನನ್ನನ್ನು ನೋಡಿದರೆ ಈ ದೇವತೆಗಳ ಸಹಿತ ಭಯಭೀತರಾಗ್ತಾರೆ, ಅಂಥದ್ರಲ್ಲಿ ನನ್ನನ್ನು ಕೊಲ್ಲುವಂತಹ ಶಕ್ತಿ ಯಾರಿಗೂ ಇಲ್ಲ, ನಾನು ಇಂಥ ವರ ಬೇಡಬೇಕಲ್ಲ, ಆ ಬ್ರಹ್ಮ ಕೊಟ್ಟರೆ ನನಗೆ ಮುಂದೆ ಸಾವು ಅನ್ನೋದೇ ಇರಬಾರ್ದು ಅನ್ನುವಂಥ ಚಿಂತನೆ ಮಾಡಿ ಈ ಮಹಿಷಾಸುರ ಏನ್ ಮಾಡ್ತಾನಂದ್ರೆ, ನನಗೆ ಒಬ್ಬ ಹೆಣ್ಣಿನಿಂದ ಮಾತ್ರ ಮರಣ ಬರಬೇಕು, ಒಬ್ಬ ಹೆಣ್ಣಿನಿಂದ ಮಾತ್ರ ನನಗೆ ಮರಣ ಸಂಭವ ಆಗಬೇಕು, ಹೆಣ್ಣನ್ನ ಬಿಟ್ಟು ಇನ್ಯಾರಿಂದಲೂ ಕೂಡ ನನಗೆ ಮರಣ ಬರಬಾರ್ದು, ಅಂತಹ ವರವನ್ನು ಕರುಣಿಸಿ ಬ್ರಹ್ಮದೇವ ಅಂದಾಗ ಬ್ರಹ್ಮದೇವ ಮತ್ತೆ ಇವನಿಗೂ ಕೂಡ ತಥಾಸ್ತು ಅಂತ ಹೇಳಿ ಆ ವರವನ್ನು ಕರುಣಿಸಿ ಬಿಡ್ತಾನೆ. ಆ ಸಂದರ್ಭದಲ್ಲಿ ಈ ಮಹಿಷಾಸುರ ಆ ವರವನ್ನು ಪಡೆದು ಅನೇಕ ವರ್ಷಗಳ ಕಾಲ ಎಲ್ಲ ದೇವಾನು ದೇವತೆಗಳಿಗೆ ಕೂಡ ಕಾಟವನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಎಲ್ಲ ದೇವತೆಗಳ ವಿರುದ್ಧ ಯುದ್ಧವನ್ನು ಸಾರೋದು, ಆಯಾ ದೇವತೆಗಳು ಎಲ್ಲ ಸಂಪೂರ್ಣ ಸಾಮ್ರಾಜ್ಯವನ್ನು ವಶ ವಶಪಡಿಸಿಕೊಳ್ಳುವುದು, ಆ ದೇವತೆಗಳನ್ನ ತನ್ನ ಕೆಲಸಕ್ಕೆ ಇಟ್ಟುಕೊಳ್ಳುವುದು, ಇಂತಹ ಅನೇಕ ಉಪಟಳಗಳನ್ನ ಈ ರಾಕ್ಷಸ ಮಹಿಷಾಸುರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮೂರು ಲೋಕಗಳಲ್ಲೂ ಕೂಡ ಎಲ್ಲಿ ಹೋದ್ರೂ ಕೂಡ ಮಹಿಷಾಸುರನ ನೀ ಅನೀತಿ, ಅನಾಚಾರ, ದುಷ್ಕೃತ್ಯಗಳೆಲ್ಲ ಕಡೆ ಕಣ್ಣು ಕಣ್ಣು ಬರ್ತಾ ಇದ್ವು. ಅಂತಹ ಸಮಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಯಾಗಿ ಎಲ್ಲ ದೇವಾನ ದೇವತೆಗಳು ಒಂದು ಕಡೆ ಕುಂತು ಸಭೆಯನ್ನ ಸೇರಿ ಚಿಂತನೆ ಮಾಡ್ತಾರೆ. ಈ ಬ್ರಹ್ಮನು ಕೂಡ ಪಶ್ಚಾತ್ತಾಪ ಪಡ್ತಾನೆ, ಇಂಥವನಿಗೆ ನಾನು ವರವನ್ನು ಯಾಕೆ ಕೊಟ್ಟೆ, ಇವನಿಗೆ ವರ ಕೊಟ್ಟದ್ದರಿಂದ ನಮಗೇ ಕಷ್ಟಕರ ಬಂತಲ್ಲ ಈಗ ಅಂತ ಹೇಳಿ ಆ ಬ್ರಹ್ಮನು ಕೂಡ ಚಿಂತನೆಯನ್ನ ಮಾಡ್ತಾನೆ. ಹೀಗೆಲ್ಲರೂ ಕೂಡ ವಿಚಾರ ಮಾಡಿ ಇವನ ಕಾಟವನ್ನು ತಡಿಬೇಕಾದ್ರೆ ಏನ್ ಮಾಡೋದೀಗ? ಇಡೀ ಬ್ರಹ್ಮಾಂಡವನ್ನೆಲ್ಲ ಹುಡುಕಿದ್ರು, ಇಡೀ ಬ್ರಹ್ಮಾಂಡದ ಎಲ್ಲ ಕಡೆ ಶೋಧನೆಯನ್ನು ಮಾಡಿದ್ರು. ಈ ಮಹಿಷಾಸುರನನ್ನ ಸಂಹಾರ ಮಾಡುವಂತಹ ಶಕ್ತಿ ಯಾವ ಮಹಿಳೆಯಲ್ಲಿದೆ, ಯಾವ ಹೆಣ್ಣಿನಲ್ಲಿದೆ ಅನ್ನುವಂತಹ ಎಲ್ಲ ಬ್ರಹ್ಮಾಂಡವನ್ನೆಲ್ಲ ಕೂಡ ಸೂಕ್ಷ್ಮ ದೃಷ್ಟಿಯಿಂದ ಈ ಎಲ್ಲ ದೇವಾನು ದೇವತೆಗಳು ನೋಡಿದಾಗ ಇಡೀ ಬ್ರಹ್ಮಾಂಡದಲ್ಲ ತ್ರಿಲೋಕದಲ್ಲಿ ಕೂಡ ಅಂತಹ ಶಕ್ತಿ ಇರುವಂತಹ ಯಾವ ಹೆಣ್ಮಗಳು ಅವರಿಗೆ ಕಾಣಲಿಲ್ಲ. ಆವಾಗ ಇವರೆಲ್ಲರೂ ಕೂಡ ವಿಚಾರ ಮಾಡಿ ಏನ್ ಮಾಡ್ತಾರೆ ಅಂದ್ರೆ, ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೂರು ಮಂದಿಯ ಶಕ್ತಿಯನ್ನು ಒಟ್ಟುಗೂಡಿಸಿ ಒಂದು ಶಕ್ತಿಯನ್ನು ತಯಾರಿಸ್ತಾರೆ. ಆ ಶಕ್ತಿಯನ್ನ ತಪಸ್ಸಿಗೆ ಕುಳಿತಿರುವಂತಹ ಕಾತ್ಯಾಯನ್ ಅನ್ನುವಂತಹ ಋಷಿ ಏನಿದ್ದಲ್ಲ, ಆ ಕಾತ್ಯಾಯನ್ ಋಷಿಯ ಪತ್ನಿಯ ಗರ್ಭದಲ್ಲಿ ಈ ಮೂರು ಮಂದಿ ಶಕ್ತಿಯಿಂದ ತಯಾರಿಸಿರುವಂತಹ ಆ ಶಕ್ತಿಯನ್ನ ಈ ಕಾತ್ಯಾಯನ್ ಅನ್ನುವಂತಹ ಋಷಿಯ ಹೆಂಡತಿಯ ಗರ್ಭದಲ್ಲಿ ಆ ಮಗುವಾಗಿ ಹುಟ್ಟಲಿಕ್ಕೆ ಆಶೀರ್ವಾದ ಮಾಡಿಬಿಡ್ತಾರೆ. ಈ ಬ್ರಹ್ಮ, ವಿಷ್ಣು, ಮಹೇಶ್ವರರ ಚೇತನ ಶಕ್ತಿಯಿಂದ ಹುಟ್ಟಿರುವಂತಹ ಮಗು ಈ ಕಾತ್ಯಾಯನ್ ಅನ್ನುವಂತಹ ಋಷಿಯ ಪತ್ನಿಯ ಗರ್ಭದಲ್ಲಿ ಜನಿಸಿ ಬರ್ತದೆ. ಆವಾಗ ಕಾತ್ಯಾಯನ್ ಋಷಿಯ ಮಗಳಾಗಿ ಜನಿಸಿದ್ದಕ್ಕೆ ಈ ದೇವಿಗೆ ಕಾತ್ಯಾಯನಿ ಅನ್ನುವಂಥ ಹೆಸರು ಬಂತು. ಕಾತ್ಯಾಯಿನಿ ಅನ್ನುವಂಥ ಹೆಸರು ಬಂತು. ಇನ್ನ ಈ ಕಾತ್ಯಾಯನಿ ದೇವಿಯ ಆ ಅವತಾರಕ್ಕೆ ಕಾರಣವೇನು ಅಂದ್ರೆ ಈ ಮಹಿಷಾಸುರನ ಒಂದು ಉಪಟಳ, ಮಹಿಷಾಸುರನ ಒಂದು ಕಷ್ಟ ಕೊಡುತ್ತಿರುವಂತಹ ಪ್ರವೃತ್ತಿ, ಈ ಇವನನ್ನ ನಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ಆ ದೇವಿಯ ಜನನ ಆಗಿದೆ ಅಂತ ತಿಳ್ಕೊಂಡು ಆ ಕಾತ್ಯಾಯಿನಿ ಹೇಗಿದ್ಲು ಅಂದ್ರೆ ಅತೀ ಸುಂದರಿ, ತ್ರಿಲೋಕ ಸುಂದರಿಯಾಗಿ ಅತ್ಯದ್ಭುತವಾಗಿರುವಂಥ ಕಳೆಯೊಂದಿಗೆ ಬೆಳೆದು ದೊಡ್ಡವಳಾಗ್ತಾರೆ. ಹೀಗೆ ಆ ಕಾತ್ಯಾಯಿನಿ ಒಂದಿಷ್ಟು ಸಮಯ ವಾಯುವಿಹಾರದಲ್ಲಿ ತೊಡಗಿರುವಂತಹ ಸಂದರ್ಭದಲ್ಲಿ ಈ ಮಹಿಷಾಸುರನ ಸೇವಕರು ಆ ಹೆಣ್ಣನ್ನ, ಆ ಕಾತ್ಯಾಯಿನಿ ದೇವಿಯನ್ನ ಒಂದು ಕ್ಷಣ ನೋಡ್ತಾರೆ. ನೋಡಿ ಅವ್ರ ಮನದಲ್ಲೇ ಅನ್ಕೊಳ್ತಾರೆ, ಆಹಾಹಾ, ಎಂತ ಅದ್ಭುತವಾಗಿರುವಂತಹ ಸುಂದರತೆಯ ಈ ಒಂದು ಕನ್ಯಾ, ಈ ಕನ್ಯೆ ನಮ್ಮ ರಾಜನಿಗೆ ಇವಳು ಹೆಂಡತಿ ಆದ್ರೆ ಅದಷ್ಟು ಸುಂದರವಾಗಿರ್ತದೆ ಅನ್ನುವಂಥ ಚಿಂತನೆಯನ್ನು ಮಾಡಿ ಆ ಇವರು ಆ ವಿಷಯವನ್ನ ಮಹಿಷಾಸುರನಿಗೆ ತಿಳಿಸ್ತಾರೆ. ಆ ಮಹಿಷಾಸುರನಿಂದ ಒಪ್ಪಿಗೆಯನ್ನು ಪಡೆದು ಬಂದು ಇವರು ಇವಳಲ್ಲಿ, ನೀನು ನಮ್ಮ ರಾಜನಾಗಿರುವಂತಹ ಮಹಿಷಾಸುರನಿಗೆ ಪತ್ನಿಯಾಗಬೇಕು, ಅವನ ಪತ್ನಿಯಾಗುವಂಥ ಭಾಗ್ಯ ನಿನ್ನ ಪೂರ್ವ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯದಿಂದ ನಿಮಗೆ ಒದಗಿ ಬಂದಿದೆ, ಅದಕ್ಕಾಗಿ ನೀನು ಒಪ್ಕೋಬೇಕು ಅಂತ ಹೇಳಿ ಅವರಲ್ಲಿ ಆ ದೇವಿಯಲ್ಲಿ ಕಾತ್ಯಾಯನಲ್ಲಿ ಅರ್ಕೆ ಮಾಡಿಕೊಂಡಾಗ ಈ ಕಾತ್ಯಾಯಿನ ಒಂದು ಚಿಂತನೆಯನ್ನು ಮಾಡ್ತಾಳೆ, ನನ್ನ ಜನನವೇ ಇವನ ನಾಶಕ್ಕಾಗಿ ಆಗಿದೆ ಅಲ್ಲ, ಇವನನ್ನು ಹೇಗಾದ್ರೂ ಮಾಡಿ ನಾಶ ಮಾಡಲೇಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ಕಾತ್ಯಾಯಿನಿ ಏನ್ ಮಾಡ್ತಾಳೆ ಅಂದ್ರೆ, ಹೌದು ನಾನು ಅವನನ್ನ ಮದುವೆ ಆಗ್ತೇನೆ, ಆದ್ರೆ ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಯಾರು ನನ್ನನ್ನ ಮದುವೆ ಆಗ್ಬೇಕು ಅವರು ನನ್ನನ್ನು ಯುದ್ಧದಲ್ಲಿ ಮೊದಲು ಸೋಲಿಸಬೇಕು ಅನ್ನುವಂಥ ಷರತ್ತನ್ನು ಇಡ್ತಾಳೆ. ಆ ಷರತ್ತನ್ನ ಈ ಇಬ್ಬರಿಗೂ ಕೂಡ ಹೇಳಿದಾಗ ಆ ಭಟರು ಹೋಗಿ ಆ ಮಹಿಷಾಸುರನಿಗೆ ಹೇಳ್ತಾರೆ, ಮಹಿಷಾಸುರೋ, ಅದೊಂದು ಹೆಣ್ಣು, ಹೆಣ್ಣನ್ನ ಸಂಹಾರ ಮಾಡೋದು ಅದೆಷ್ಟು ಕಷ್ಟ ಅಲ್ಲ, ಆ ಹೆಣ್ಣನ್ನ ನನ್ನ ಕೇವಲ ದೃಷ್ಟಿಯಿಂದ ನನ್ನ ಹುಂಕಾರದಿಂದಲೇ ಅವಳನ್ನು ನಾಶ ಮಾಡ್ತೇನೆ, ಅದನ್ಯಾಕೆ ನೀವು ತಲೆ ಕೆಡಿಸ್ಕೊಂಡ್ರಿ, ಹೋಗೋಣ ಬರ್ರಿ ಯುದ್ಧ ಸಾರರಿ ಅಂತ ಹೇಳಿ ಮಹಿಷಾಸುರನ ಸೈನ್ಯವೆಲ್ಲ ತಯಾರಾಗಿ ಈ ಆ ಕಾತ್ಯಾಯನಿಯ ಸಮೀಪಕ್ಕೆ ಬರ್ತದೆ. ಆ ಕಾತ್ಯಾಯನಿ ದೇವಿಗೆ ಈ ಮಹಿಷಾಸುರನೊಂದಿಗೆ ಯುದ್ಧ ಮಾಡುವಂತ ಶಕ್ತಿ ಬೇಕಾಗಿತ್ತು ಅಂದ್ರೆ ತ್ರಿಮೂರ್ತಿಗಳೆಲ್ಲರೂ ಕೂಡಿ, ಅದಷ್ಟೇ ಅಲ್ಲ ಇರುವಂತಹ ಎಲ್ಲ ದೇವಾನು ದೇವತೆಗಳು ಆ ಕಾತ್ಯಾಯನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಅವರ ಅವರಲ್ಲಿರುವಂಥ ಶಕ್ತಿಯನ್ನ ಆ ಕಾತ್ಯಾಯನಿಗೆ ತುಂಬ್ತಾರೆ. ತಮ್ಮ ತಮ್ಮ ಅಸ್ತ್ರಗಳನ್ನ, ತಮ್ಮ ತಮ್ಮ ಶಸ್ತ್ರಗಳನ್ನ, ತಮ್ಮಲ್ಲಿರುವಂಥ ಶಕ್ತಿಯನ್ನ ಆ ದೇವಿಗೆ ಕರುಣಿಸ್ತಾರೆ. ಹದಿನೆಂಟು ಕೈಗಳನ್ನು ಹೊಂದಿರುವಂತಹ ಆ ದೇವಿ ಒಂದೊಂದು ಕೈಯಲ್ಲಿ ಒಬ್ಬೊಬ್ಬ ದೇವತೆಗಳು ಕೊಟ್ಟಿರುವಂತಹ ಅಸ್ತ್ರಗಳನ್ನ ಹಿಡಿದುಕೊಳ್ತಾರೆ. ಅಂತಹ ಸಮಯದಲ್ಲಿ ಈ ಶಿವ ತ್ರಿಶೂಲವನ್ನು ಕೊಡ್ತಾನೆ, ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಕೊಡ್ತಾನೆ, ವರುಣ ತನ್ನ ಶಂಖವನ್ನೇ ಕೊಡ್ತಾನೆ, ಬ್ರಹ್ಮ ಅಮೃತ ತುಂಬಿರುವಂತಹ ಕಲಶವನ್ನ ಆ ದೇವಿಗೆ ಕೊಡ್ತಾನೆ, ವಿಶ್ವಕರ್ಮ ತನ್ನ ಕೊಡಲಿಯನ್ನ ಆ ದೇವಿಗೆ ಕೊಡ್ತಾನೆ. ಹೀಗೆ ಅನೇಕ ಎಲ್ಲ ದೇವತೆಗಳು ಒಂದೊಂದು ಅಸ್ತ್ರಗಳನ್ನ ಆ ದೇವಿಗೆ ಕೊಡ್ತಾರೆ. ಯಾಕೆ ಅಂದ್ರೆ ಈ ಮಹಿಷಾಸುರನನ್ನ ಸಂಹಾರ ಮಾಡಲಿಕ್ಕೆ. ಈ ಎಲ್ಲ ದೇವತೆಗಳು ಕೊಟ್ಟಿರುವಂತಹ ಅಸ್ತ್ರಗಳನ್ನ ಒಂದೊಂದು ಕೈಯಲ್ಲಿ ಹಿಡಿದು ಆ ದೇವಿಯ ಅವತಾರ ಹೇಗಾಯಿತು ಅಂದ್ರೆ, ಮಹಿಷನನ್ನ ಸಂಹಾರ ಮಾಡಲಿಕ್ಕೆ ಧರೆಗೆ ಬಂದಿರುವಂತಹ ಆ ಭಗವತಿಯ ಸ್ವರೂಪವನ್ನು ನೋಡಿದ್ರೆ ಅತ್ಯಂತ ಘೋರವಾಗಿರುವಂಥ ಆ ಸ್ವರೂಪ, ಆ ಸ್ವರೂಪವನ್ನು ತಾಳಿ ಸಿಂಹದ ಮೇಲೆ ವಾಹಿನಿಯಾಗಿ ಆ ಮಹಿಷಾಸುರನನ್ನ ಸಂಹಾರ ಮಾಡಲಿಕ್ಕೆ ಯುದ್ಧ ರಂಗಕ್ಕೆ ಬರ್ತಾಳೆ Devi. ಬಂದು ಆ ಮಹಿಷಾಸುರನನ್ನ ಅವನ ಸೈನ್ಯವನ್ನ ಸಹಿತವಾಗಿ ಎಲ್ಲರನ್ನು ಕೂಡ ನಾಶ ಮಾಡ್ತಾಳೆ. ಅದ್ಭುತವಾಗಿರುವಂಥ ಶಕ್ತಿಯನ್ನ, ಅದ್ಭುತವಾಗಿರುವಂಥ ಯುದ್ಧ ಕಲೆಯನ್ನು ಹೊಂದಿರುವಂಥ ಈ Devi ಆ ಮಹಿಷನನ್ನ ಸಂಹಾರ ಮಾಡಿ, ಆ ಮಹಿಷ ಕೆಲವೊಂದು ಸಾರಿ ಇಂತಹ ಚಾಣಾಕ್ಷತೆಯನ್ನು ಮೆರೀತಿದ್ದಲ್ಲ, ಒಂದು ಕ್ಷಣದಲ್ಲಿ ಆ ಅಸುರನ ರೂಪವನ್ನು ತಾಳಿದರೆ ಇನ್ನೊಂದು ಕ್ಷಣದಲ್ಲಿ ಮಹಿಷ ಅಂದ್ರೆ ಕ್ವಾಣಿನ ರೂಪವನ್ನು ತಾಳ್ತಿದ್ದ. ಆ ಒಂದು ಕ್ವಾ ಒಂದು ಸಾರಿ ಕ್ವಾಣಿನ ರೂಪವನ್ನ, ಇನ್ನೊಂದು ಸಾರಿ ಅಸುರನ ರೂಪವನ್ನು ತಾಳಿ ತಾಳಿ ಕನ್ಫ್ಯೂಸ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಅಸುರ ಆ ಒಂದು ಚಾಣಾಕ್ಷತೆಯನ್ನು ತೋರಿಸ್ತಾ ಇದ್ರೆ Devi ಮುಂದೆ ಅವನ ಚಾಣಾಕ್ಷತೆ ನಡಿಲ್ಲ. ಆ Devi ಅವನನ್ನು ಹೆಡೆಮುರಿ ಕಟ್ಟಿ ತನ್ನ ತ್ರಿಶೂಲದಿಂದ ಆ ಮಹಿಷಾಸುರನ ಬೆನ್ನಿನಲ್ಲಿ ಚುಚ್ಚಿ ತನ್ನ ಅವನ ರುಂಡವನ್ನು ಕತ್ತರಿಸಿ ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ. ಈ ಒಂದು ಅದ್ಭುತವಾಗಿರುವಂಥ ದೃಶ್ಯ ಆ ಒಂದು ಯುದ್ಧ ನಡೆಯುವಂಥ ಪ್ರದೇಶದಲ್ಲಿ ಎಲ್ಲ ದೇವಾನು ದೇವತೆಗಳು ಆ ಯುದ್ಧವನ್ನು ನೋಡ್ತಿದ್ರೆ ನಿಬ್ಬೆಸ ಬೆರಗಾಗಿ ಬಿಟ್ಟಿದ್ರು. ಎಲ್ಲರೂ ದೇವಿಯ ಪರಾಕ್ರಮವನ್ನು ಕಂಡು ಈ Devi ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನ ಇರಿದದ್ದನ್ನು ಕಂಡು ಎಲ್ಲ ದೇವಾನು ದೇವತೆಗಳು ಚಪ್ಪಾಳೆಯನ್ನು ಹೊಡೆಯುವುದರ ಮುಖಾಂತರ, ಆ ದೇವಿಯನ್ನ ಸ್ತೋತ್ರ ಮಾಡುವುದರ ಮುಖಾಂತರ, ಆ ದೇವಿಗೆ ಹೂವಿನ ಸುರುಮಳೆಯನ್ನ ಮಾಡುವುದರ ಮುಖಾಂತರ ಎಲ್ಲ ದೇವಾನು ದೇವತೆಗಳು ಅವಳಿಗೆ ಏನು ಕರೆದ್ರು ಅಂದ್ರೆ, ಕಾತ್ಯಾಯಿನಿ Devi ಈ ಮಹಿಷಾಸುರನ ಸಂಹಾರ ಮಾಡಿದ್ದಕ್ಕಾಗಿ ಎಲ್ಲ ದೇವಾನು ದೇವತೆಗಳು ಮಹಿಷಾಸುರ ಮರ್ದಿನಿ ಅನ್ನುವಂಥ ಹೆಸರಿನಿಂದ ಆ ಕಾತ್ಯಾಯಿನನ್ನು ಕರೆದ್ರು. ಹಾಗಾಗಿ ಆ ಮಹಿಷ ಅಸುರನನ್ನು ಸಂಹಾರ ಮಾಡಿದ್ದಕ್ಕಾಗಿ ಈ ದೇವಿಗೆ ಮಹಿಷಾಸುರ ಮರ್ದಿನಿ ಅನ್ನುವಂಥ ಹೆಸರು ಕೂಡ ಬಂತು. ಹೀಗಾಗಿ ಈ ನಮ್ಮ ನವರಾತ್ರಿಯ ನಮ್ಮ ಭಾರತ ದೇಶದಲ್ಲಿರುವಂಥ ಪದ್ಧತಿ ಏನಂದ್ರೆ, ನವರಾತ್ರಿಯ ಆರನೇ ದಿನ ದೇವಿಯನ್ನ ಕಾತ್ಯಾಯಿನಿ ರೂಪದಲ್ಲಿ ನಾವು ಪೂಜಿಸುವುದರ ಜೊತೆಗೆ ಆ ಮಹಿಷಾಸುರ ಮರ್ದಿನಿ ಅನ್ನುವಂತಹ ಹೆಸರಿನಿಂದ, ಆ ಮಹಿಷಾಸುರ ಮರ್ದಿನಿಯ ರೂಪದಿಂದ ಕೂಡ ಪೂಜಿಸುವಂತಹ ಪದ್ಧತಿ, ಪೂಜಿಸುವಂತಹ ವಾಡಿಕೆ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಅದ್ಭುತವಾಗಿ ಆ ಚಲನೆಯಲ್ಲಿದೆ. ಅಂತಹ ದೇವಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಬೇಕು. ಅಂತಹ ದೇವಿಯ ಅದ್ಭುತವಾಗಿರುವಂಥ ಶಕ್ತಿ, ಅವರಲ್ಲಿರುವಂತಹ ಪರಾಕ್ರಮ ನಮ್ಮಲ್ಲಿ ಕೂಡ ಬರಬೇಕು. ನಮ್ಮೆಲ್ಲ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ತಾಯಿಯಂತೆ ಪೂಜಿಸ್ತಾರೆ, ತಾಯಿಯಂತೆ ಗೌರವಿಸ್ತಾರೆ. ಯಾಕಂದ್ರೆ ಸಮಯ ಬಂದ್ರೆ ಒಬ್ಬೊಬ್ಬ ಹೆಣ್ಮಗಳು ಕೂಡ ಆ ರಣಚಂಡಿ ಅವತಾರವನ್ನು ತಾಳ್ತಾರೆ, ಆ ಭಾ ಮಹಾಕಾಳಿ ಅವತಾರವನ್ನು ತಾಳ್ತಾರೆ, ಮಹಿಷಾಸುರ ಮರ್ದಿನಿಯ ಅವತಾರವನ್ನು ತಾಳ್ತಾರೆ. ಹಾಗಾಗಿ ಎಲ್ಲ ದೇವಾನು ದೇವತೆಗಳು ಕೂಡ ಯಾರು ಈ ಕಾತ್ಯಾಯನಿಯನ್ನ, ಯಾರು ಈ ಮಹಿಷಾಸುರ ಮರ್ದಿನಿಯನ್ನ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ಅವಳಷ್ಟೇ ಪರಾಕ್ರಮ, ಅವಳಷ್ಟೇ ಧೈರ್ಯ ಎಲ್ಲರಿಗೂ ಪ್ರಾಪ್ತಿಯಾಗಲಿ, ದುಷ್ಟರನ್ನ, ದುಷ್ಟ ಶಕ್ತಿಗಳನ್ನ ನಾಶ ಮಾಡುವಂಥ ಶಕ್ತಿ ಆ ಹೆಣ್ಮಕ್ಕಳಿಗೆ ಬರಲಿ ಎನ್ನುವಂಥ ಆಶೀರ್ವಾದವನ್ನು ಮಾಡ್ತಾರೆ. ಅದಕ್ಕಾಗಿ ನವರಾತ್ರಿಯ ಆರನೆಯ ದಿನ ಎಲ್ಲ ಭಕ್ತರು ಕೂಡ ದೇವಿಯನ್ನ ಅತ್ಯದ್ಭುತವಾಗಿರುವಂಥ ಶಕ್ತಿಯನ್ನು ಹೊಂದಿರುವಂತಹ ಮಹಿಷಾಸುರ ಮರ್ದಿನಿಯನ್ನ, ಈ ಕಾತ್ಯಾಯನಿಯನ್ನ ಪೂಜಿಸುವುದರ ಮುಖಾಂತರ ಅವಳ ಅನುಗ್ರಹಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಈ ಕಾತ್ಯಾಯನಿಯನ್ನ ಪೂಜಿಸಬೇಕಾಗಿತ್ತು ಅಂದ್ರೆ, ಅವಳ ಮಂತ್ರವನ್ನು ಜಪಿಸಬೇಕಾಗಿತ್ತು ಅಂದ್ರೆ ಈ ಮಂತ್ರವನ್ನ ಇವತ್ತು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಪಠಿಸುವಂತವರಾಗೋಣ. ಚಂದ್ರಹಾಸೋಜ್ವಲಕರಾ ಶಾರ್ದೂಲವರವಾಹನ ಕಾತ್ಯಾಯನಿ ಶುಭಂ ದದ್ಯಾತ್ Devi ದಾನವಘಾತಿನಿ. ಈ ಮಂತ್ರವನ್ನ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಪಠಿಸೋಣ. ಆ ದೇವಿಯ ದಿವ್ಯವಾದ ಅನುಗ್ರಹಕ್ಕೆ ಪಾತ್ರರಾಗೋಣ. ನಾವೆಲ್ಲರೂ ಕೂಡ ದುಷ್ಟ ಶಕ್ತಿಗಳನ್ನ ನಾಶ ಮಾಡಲಿಕ್ಕೆ ಆ ದೇವಿಯಿಂದ ಅನುಗ್ರಹವನ್ನು ಪಡೆದುಕೊಳ್ಳೋಣ ಅನ್ನುವಂತಹ ಮಾತನ್ನು ತಿಳಿಸಿ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.